ಇಟ್ಟಿಗೆ ಭಟ್ಟಿಯಲ್ಲಿ ಕಾರ್ಮಿಕರಿಗೆ ಚಿತ್ರಹಿಂಸೆಯನ್ನ ನೀಡಲಾಗಿತ್ತು. 3 ಗಂಟೆಗಳಲ್ಲಿ ನ್ಯೂಸ್ 18 ಕನ್ನಡದ ಮೆಗಾ ಇಂಪ್ಯಾಕ್ಟ್ ಆಗಿದೆ. ನ್ಯೂಸ್ 18 ಮೆಗಾ ವರದಿ ಬಳಿಕ ಕಟುಕರು ಅಂಧರಾಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ News18 Kannada ವಿಸ್ತೃತವಾದ ವರದಿಯನ್ನ ಪ್ರಸಾರ ಮಾಡಿತ್ತು. ಕಾರ್ಮಿಕರಿಗೆ ಯಾವ ರೀತಿಯಾಗಿ ಚಿತ್ರಹಿಂಸೆ ನೀಡಲಾಗಿತ್ತು, ಅಮಾನವೀಯವಾಗಿ ವರ್ತನೆಯನ್ನ ಮಾಡಲಾಗ್ತಾ ಇತ್ತು, ಅವರು ಮಾನವರಲ್ಲ ರಾಕ್ಷಸರು ಅನ್ನುವ ರೀತಿಯಾಗಿ ವರ್ತಿಸ್ತಾ ಇದ್ರಲ್ಲ, ಈ ವಿಚಾರದಲ್ಲಿ News18 Kannada ಸುದ್ದಿಯನ್ನ ಬಿತ್ತರಿಸಿತ್ತು. ಇಟ್ಟಿಗೆ ಭಟ್ಟಿ ಮಾಲೀಕರಿಂದ ನಡೆದಿತ್ತು ಈ ರಾಕ್ಷಸಿ ಕೃತ್ಯ. ಬೆಳಗ್ಗೆಯಿಂದ ನಿರಂತರವಾಗಿ News18 Kannada ವರದಿಯನ್ನ ಮಾಡಿತ್ತು. ಇದೀಗ ಸಚಿವರು ಅಧಿಕಾರಿಗಳ ಬೆನ್ನತ್ತಿದಂತಹ ನ್ಯೂಸ್ 18 ಕನ್ನಡಕ್ಕೆ ಇಂಪ್ಯಾಕ್ಟ್ ಆಗಿದೆ. ಕಾರಣ ಈಗ ಯಾರು ಇಂತಹ ಕೃತ್ಯವನ್ನ ಎಸಗಿದ್ದಾರೋ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡಿ.
ಕಾನೂನಿನ ಕಠಿಣ ಕ್ರಮ. ಬಿಜಾಪುರಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಏನಿದೆ ಇದು ಎಲ್ಲರೂ ತಲೆ ತಗ್ಸ್ಕೋಬೇಕು. ಯಾಕಂದರೆ ಇನ್ಹ್ಯೂಮನ್ ಆ್ಯಕ್ಟ್ ಇದು. ಇದು ಲೇಬರು, ಅದು ಪೊಲೀಸ್ ಕೇಸ್ ಅದೆಲ್ಲ ಸೆಕೆಂಡ್ರಿ. ಈ ಥರ ಮನಸ್ಥಿತಿ ಇರ್ತಕ್ಕಂಥ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇದ್ದಾರೆ, ಅದು ಕರ್ನಾಟಕದಲ್ಲಾಗಿದೆ ಅಂತಂದರೆ ನನಗೆ ವೈಯಕ್ತಿಕವಾಗಿ ತಲೆ ತಗ್ತಕ್ಕಂಥ ಕೆಲಸ ಇದು. ಇದು ಯಾರನ್ನೋ ಹಿಡ್ಕೊಂಡು ಆ ರೀತಿ ಹಿಗ್ಗಾಮುಗ್ಗ ಬಡ್ದಿರ್ತಕ್ಕಂಥದ್ದು ನಾನು ತಮ್ಮ ಮಾಧ್ಯಮ ಮುಖಾಂತರ ನೋಡಿದ್ದೇನೆ. ಇಲಾಖೆ ಬರೀ ನಮ್ಮ ಇಲಾಖೆ ಅಲ್ಲ, ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಅಲ್ಲಿ ಹೋಗಿರ್ತಾರೆ. ಕಾನೂನಿನ ಕಠಿಣ ಕ್ರಮ ತಗೊಳ್ತೀವಿ. ಕಾನೂನಿನ ಕಠಿಣ ಕ್ರಮ ಇದಕ್ಕೆ ಸೊಲ್ಯೂಷನ್ ಅಲ್ಲ. ಈ ಮನಸ್ಥಿತಿ ಇದೆಯಲ್ಲ, ನೀವು ಈಗ ತಾನೇ ಕೇಳ್ತಾ ಇದ್ರಿ, ಇದು ಚೈಲ್ಡ್ ಲೇಬರ್ ಬಗ್ಗೆ, ಬಾಲ ಕಾರ್ಮಿಕರ ಪದ್ಧತಿ ಬಗ್ಗೆ ಕೇಳಿದ್ರಿ. ಬಾಲ ಕಾರ್ಮಿಕ ಪದ್ಧತಿ ಕೂಡ ಈ ದೇಶದ ವ್ಯವಸ್ಥೆ, ಈ ದೇಶದ ಮನಸ್ಥಿತಿನೇ ಇಂಪಾರ್ಟೆಂಟು. ಸೊ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀವಿ, ಬಾಲ ಪದ್ಧತಿ ಕೂಡ ಇದು ನಿರ್ವಹಣೆ ಆಗ್ಬೇಕಂದ್ರೆ ತಮ್ಮ ಸಹಕಾರ ಇರಲಿ ಅಂತ ಈ ಸಂದರ್ಭ ಹೇಳೋದ್ರ ಜೊತೆಗೆ ಇದೇನು ಮಾಡಿರ್ತಕ್ಕಂಥ ಈ ಕೃತ್ಯ ಇದೆ, ಇದು ಒಂದು ಏನು ಆ್ಯಕ್ಟ್ ಮಾಡಿದ್ದಾನೆ, ಇದು ಇನ್ಹ್ಯೂಮನ್ ಆ್ಯಕ್ಟ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ರಾಜ್ಯದಲ್ಲಿ ಮುಂದುವರೆದಿದೆ ದರೋಡೆಕೋರರ ಅಟ್ಟಹಾಸ. ಬೀದರ್, ಮಂಗಳೂರು ಬಳಿಕ ಹುಬ್ಬಳ್ಳಿಯಲ್ಲೂ ದರೋಡೆಗೆ ಸ್ಕೆಚ್. ಹುಬ್ಬಳ್ಳಿಯ ಕೆನರಾ ಬ್ಯಾಂಕ್ ದರೋಡೆಗೆ ಪ್ರಯತ್ನವನ್ನ ಮಾಡಿದ್ದಾರೆ, ಬಟ್ ಅದು ಸಕ್ಸಸ್ ಆಗಿಲ್ಲ, ವಿಫಲ ಯತ್ನ ಆಗಿದೆ. ನವನಗರದಲ್ಲಿರುವ ಕೆನರಾ ಬ್ಯಾಂಕ್ನಲ್ಲಿ ದರೋಡೆಗೆ ಪ್ರಯತ್ನ ಮಾಡಿದ್ದಾರೆ. ನಿನ್ನೆ ರಾತ್ರಿ ಬ್ಯಾಂಕ್ಗೆ ಕನ್ನ ಹಾಕೋದಕ್ಕೆ ಪ್ರಯತ್ನಿಸಿದ್ದಾರೆ ಖದೀಮರು. ಈಗ ಒಂದು ಸಲ ಒಂದು ಈ ರೀತಿಯ ಘಟನೆ ಆದ್ರೆ ಇಡೀ ಒಂದು ರಾಜ್ಯದಾದ್ಯಂತ ಇಂತಹ ಘಟನೆಗಳು ಆಗಾಗ ಈಗ ಕಾಣಿಸುತ್ತೆ. ನಾವು ನೋಡಿದ್ವಲ್ಲ, ಯಾವ್ದಾದ್ರು ಒಂದು ಬೇರೆ ಘಟನೆಗಳ ವಿಚಾರದಲ್ಲೂ ಗಮನಿಸಿದ್ವಿ. ಒಂದು ಕಡೆ ಇದಾದ್ರೆ ಅದು ಸುದ್ದಿ ಆದ್ರೆ ಆನಂತರ ಎಲ್ಲಾ ಕಡೆಗಳು ಇಂತಹ ಘಟನೆಗಳು ಮರುಕಳಿಸುವಂತಹದ್ದು ಅಥವಾ ಆಗ್ತಾ ಇರುವಂತದ್ದು. ಈಗ ಹುಬ್ಬಳ್ಳಿಯಲ್ಲೂ ಕೂಡ ಇಂತಹದ್ದೇ ಪ್ರಯತ್ನ ಮಾಡಿದ್ದಾರೆ ದರೋಡೆಕೋರರು. ನಿನ್ನೆ ರಾತ್ರಿ ಬ್ಯಾಂಕ್ಗೆ ಕನ್ನ ಹಾಕೋದಕ್ಕೆ ಪ್ರಯತ್ನಿಸಿದ್ದಾರೆ. ಶಟರ್ ಬೀಗ ಮುರಿದು ಕಳ್ಳತನಕ್ಕೆ ಯತ್ನಿಸಿದ್ದಾರೆ ಖದೀಮರು. ಈಗಾಗಲೇ ಆ ಸ್ಥಳಕ್ಕೆ ನವನಗರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಒಂದೊಂದಲ್ಲ, ಈಗ 4ರಿಂದ 5 ಸ್ಥಳ ಈಗ ನಾವು ಹೇಳ್ತಾ ಇರೋದು. ಹುಬ್ಬಳ್ಳಿಯಲ್ಲಿ ಆ ರೀತಿಯ ಪ್ರಯತ್ನ ಆಗಿದೆ, ಬಟ್ ಅದರಲ್ಲಿ ಸಕ್ಸಸ್ ಆಗಿಲ್ಲ. 4 ಕಡೆಗಳಲ್ಲಿ ಸಕ್ಸಸ್ ಆಗಿದ್ದಾರೆ ದರೋಡೆಕೋರರು. ನಿನ್ನೆ ಕೆನರಾ ಬ್ಯಾಂಕ್ ನಲ್ಲಿ ಹೋಗಿ ಅಲ್ಲಿ ಪ್ರಯತ್ನವನ್ನ ಮಾಡಿದ್ದಾರೆ ದರೋಡೆ ಮಾಡೋದಿಕ್ಕೆ. ಸ್ಕೆಚ್ ಕೂಡ ಹಾಕಿದ್ರು, ಎಲ್ಲಾ ರೀತಿಯ ಪ್ಲಾನ್ ಆಗಿತ್ತು, ಬಟ್ ಸಕ್ಸಸ್ ಆಗಿಲ್ಲ. ನವರನಗರದಲ್ಲಿರುವ ಕೆನರಾ ಬ್ಯಾಂಕ್ ನಲ್ಲಿ ಈ ಒಂದು ದರೋಡೆಗೆ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಶಟರ್ ಬೀಗ ಮುರಿದು ಕಳ್ಳತನಕ್ಕೆ ಯತ್ನಿಸಿದ್ದಾರೆ, ದುಡ್ಡು ಸಿಕ್ಕಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಈಗಾಗಲೇ ಇಡೀ ರಾಜ್ಯದಾದ್ಯಂತ ಪೊಲೀಸರು ಕೂಡ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲ ಬ್ಯಾಂಕ್ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶಿವರಾಮ ಸುಂಡಿ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶಿವರಾಮ ಸುಂಡಿ, ಈಗ ಇಲ್ಲಿ ಪ್ಲಾನ್ ಮಾಡಿದ್ರು, ಬೀಗವನ್ನ ಕೂಡ ಮುರಿದಿದ್ದಾರೆ, ಬಟ್ ಇವರಿಗೆ ಹಣ ಸಿಕ್ಕಿಲ್ವಾ ಹೇಗೆ ಅಲ್ಲಿ?
ನವಿತಾ, ಏನಂದ್ರೆ ಬ್ಯಾಂಕ್ ಒಳಗೆ ನುಗ್ಲಿಕ್ಕೆ ಯತ್ನ ಮಾಡಿದ್ದಾರೆ, ಆದ್ರೆ ಒಳಗಡೆ ಹೋಗಿ ಏನು ಹಣ ತೆಗೆದುಕೊಳ್ಳುವಲ್ಲ ವಿಫಲ ಆಗಿದ್ದಾರೆ ಅಂತ ಹೇಳ್ಬೋದು. ಇದು APMC ಆವರಣದಲ್ಲಿರುವಂತಹ ಕೆನರಾ ಬ್ಯಾಂಕ್ ನಲ್ಲಿ ಈ ಒಂದು ಕೃತ್ಯ ನಡೆದಿದೆ. ಅಂದ್ರೆ ಬೇರೆ ಬೇರೆ ಕಡೆ ಈ ರೀತಿಯ ಒಂದು ಕೃತ್ಯಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಹುಬ್ಬಳ್ಳಿಯಲ್ಲೂ ಸಹ ಈ ಒಂದು ಘಟನೆ ನಡೆದಿದೆ. ಇದು ಒಂದ್ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಎಚ್ಚರಿಕೆ ಗಂಟೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪರ್ಟಿಕ್ಯುಲರ್ ಆಗಿ ಏನು ಬ್ಯಾಂಕ್ಗಳು ಮತ್ತು ಬ್ಯಾಂಕಿನ ಏನು ದುಡ್ಡು ಸಾಗಾಟದ ಸಂದರ್ಭದಲ್ಲಿನೇ ಈ ರೀತಿಯ ಒಂದು ಕೃತ್ಯಗಳು ಪದೇ ಪದೇ ನಡೀತಾ ರಿಪೀಟ್ ಆಗ್ತಾ ಇದಾವೆ. ಇವತ್ತು ಬ್ಯಾಂಕ್ ಅಧಿಕಾರಿಗಳ ಸಭೆಯನ್ನು ಸಹ ಪೊಲೀಸರು ಮಾಡಿದ್ರು. ಇದು ಇದೇ ಹೊತ್ತಲ್ಲಿನೇ ಈ ರೀತಿಯ ಒಂದು ಘಟನೆ ನಡೆದಿದೆ. ನಿಜಕ್ಕೂ ಒಂದು ಆಶ್ಚರ್ಯ ಅಂತ ಹೇಳ್ಬೋದು. ಇಲ್ಲೇನಂದ್ರೆ ಏನು ಒಳಗೆ ನುಗ್ಲಿಕ್ಕೆ ಯತ್ನ ಮಾಡಿದರೆ, ಆದ್ರೆ ಒಳಗೆ ಹೋಗಿ ಏನ್ ದುಡ್ಡು ತೆಗೆದುಕೊಳ್ಳಿಕ್ಕೆ ಆಗಿಲ್ಲ. ಈಗ ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ ಮತ್ತು ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಒಟ್ಟಾರೆ ಇವತ್ತು ಪೊಲೀಸ್ ಕಮಿಷನರ್ ಸಹ ಅದೇ ಹೇಳಿದ್ದಾರೆ, ಏನು ಸೆಕ್ಯೂರಿಟಿ ಇರ್ಬೋದು, ಬೇರೆ ಬೇರೆ ರೀತಿಯ ಒಂದು ಆ ಭದ್ರತೆ ಏನ್ ತೆಗೆದುಕೊಳ್ಬೇಕು ಅದನ್ನೆಲ್ಲ ತೆಗೆದುಕೊಳ್ಬೇಕು ಅನ್ನೋ ಒಂದು ಮುನ್ಸೂಚನೆ ಸಹ ಕೊಟ್ಟಿದ್ದಾರೆ. ಒಟ್ಟಾರೆ ಈ ಒಂದು ಘಟನೆ ಒಂದ್ ರೀತಿಯಲ್ಲಿ ಎಚ್ಚರಿಕೆ ಗಂಟೆ ಅಂತ ಹೇಳ್ಬೋದು ನವಿತಾ.
Thank you Shivarama Sundi ಡೀಟೇಲ್ಸ್ಗೆ.